ಹಾಯ್ ಫ್ರೆಂಡ್ಸ್, ನೋಡಿ ಜೋಬೆಲ್ಲ ತೆಗೆದು ಈ ಥರ ಫ್ರೇಮ್ಗೆ ಸೆಟ್ ಮಾಡಿದ್ದೀನಿ. ಸುಮಾರು ಒಂದು 7 ಶರ್ಟ್ 7 ಕೋಟ್ ಇದೆ. ನೋಡಿ, ಈ ಥರ ಇಲ್ಲಿ ಪಾಕೆಟು ತೆಗ್ದಿದ್ದೀನಿ. ಇಲ್ಲಿ ತೆಗ್ದು ಇವಾಗ ಮತ್ತೆ ಅದು ಎಲ್ಲಿ ಲೋಗೋ ಹಾಕ್ಬಿಟ್ಟು ಮತ್ತೆ ಹಂಗೆ ಸ್ಟಿಚ್ ಮಾಡಬೇಕು. ಇದು ವೈಟ್ದಾಗಿರೋದ್ರಿಂದ ಸ್ವಲ್ಪ ನೀಟಾಗಿ ಎತ್ತಿಡಬೇಕು. ನಾನು ಮೊನ್ನೆ ಹಾಕಿದ್ನಲ್ಲ ವೀಡಿಯೋದಲ್ಲಿ, ಇದು ಹಾಕಬೇಕು ಅಂತ ಹಾಕೇ ಇಲ್ಲ. ಇವಾಗ ಹಾಕೋಣ, ಅವಳು ಹಾಕ್ಕೊಟ್ಟೆ ಇಲ್ಲ, ನೀನು ಬೇಗ ಹಾಕ್ಕೊಡು ಅಂದರು. ಅದಕ್ಕೆ ನಾನು ದೊಡ್ಡ ಫ್ರೇಮ್ಗೆ ಹಾಕಿದ್ದೀನಿ. 1 2 3 ಒಟ್ಟಿಗೆ 3 ಹಾಕ್ಬಿಡ್ಬೋದು ಅಂದ್ಬಿಟ್ಟು ಹಾಕಿದ್ದೀನಿ. ನೋಡಿ ಈ ರೀತಿ ಇದೆ. ಇದು ಹೇಗೆ ಹಾಕೋದು ನೋಡೋಣ ಬನ್ನಿ. ಚಿಕ್ಕದಾದರೆ ಒಂದೊಂದಕ್ಕೆ ಒಂದು ಫ್ರೇಮಿಗೆ ಒಂದೇ ಹಾಕಬೇಕು. ಇದು ಮೂರೂ ಒಂದೇ ಸಲ ಹಾಕ್ಬೋದು. ನಿಮಗೆ ಆಲ್ರೆಡಿ ನಾನು ಸೆಟ್ ಮಾಡಿದ್ದೀನಿ, ಆನ್ ಮಾಡಿದ್ದೀನಿ. ಒಂದ್ಸಲ ಚೆಕ್ ಮಾಡ್ಕೋಬೇಕು, ಇದು ಪಾಕೆಟ್ ಒಳಗಡೆ ಕರೆಕ್ಟಾಗಿ ಬರುತ್ತಾ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಒಂದ್ಸಲ ಪಾಕೆಟಲ್ಲಿ ಕರೆಕ್ಟಾಗಿ ಬರುತ್ತಾ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಕರೆಕ್ಟಾಗಿದೆ, ಸ್ಟಿಚಿಂಗ್ ಬರುತ್ತೆ. ಸ್ವಲ್ಪ ಲೇಟ್ ಆಗ್ತದೆ. ಸರಿ ಹೋಗುತ್ತೆ. ಮಧ್ಯೆ ಆಗ್ತಾಯಿದೆ. ಒಂದನೇದು ಬಂದ್ಬಿಟ್ಟು ಈ ಥರ ಹಾಕಬೇಕು. ಕಲರು ಬ್ಲೂ ಕಲರ್ ಹಾಕ್ಬೇಕು. ಈಗ ಬ್ಲೂ, ರೆಡ್, ವೈಟ್ ಮೂರು ಕಲರ್ ಇಟ್ಕೊಂಡಿದ್ದೀನಿ. ಈ ಮೂರು ಇವಾಗ ಹಾಕ್ತಾಯಿದ್ದೀನಿ. ಇದರಲ್ಲಿ ಇನ್ನೂ ಬೇರೆ ಬೇರೆ ಲೋಗೋಸು ಹಾಕ್ಕೊಟ್ಟಿದ್ದೀನಿ. ಕೆಲವರು ಶರ್ಟ್ಗಳಲ್ಲಿ ಏನೋ ಲೋಗೋ ಅಂದರೆ ಲೆಟರ್ಸ್ ಕೊಟ್ಟಿದ್ದರು, ಅದನ್ನು ಹಾಕ್ಕೊಟ್ಟಿದ್ದೆ. ಒಂದು ಹುಡುಗ ಹಾಕ್ಸಿತ್ತು, ಏನೇ ಅಂತ ಗೊತ್ತಿಲ್ಲ, ಮತ್ತು ಶರ್ಟು ಎಲ್ಲ ಹಾಕ್ಸ್ಕೊಂಡಿತ್ತು. ರನ್ನಿಂಗ್ ಆಗ್ತಾಯಿದೆ. ಇದು ಒಂದು ಇದನ್ನು ಮಾಡಿದ್ದೆ, ತೋರಿಸೋದಿಲ್ಲ, ಎಲ್ಲ ಹಾಕ್ಬಿಟ್ಟಿದ್ದೀನಿ. ಒಬ್ರು ಯಾರೋ ಸೀರೆ ಮೇಲೆ ಒಂದು ಇದು ಹಾಕ್ಸಿದ್ರು, ಅದೊಂದಿತ್ತು. ಮತ್ತೆ ಹೇಳುತ್ತಲ್ಲ, ಇನ್ನು ಇನ್ನು ಒಂದು ಬಂದ್ಬಿಟ್ಟು ಹುಡುಗ, ಯಾವುದೋ ಹುಡುಗ ಒಂದು ಪಾಕೆಟ್ ನೀವು ಹಾಕ್ಕೊಡಿ ನಾವು ಹೊಲ್ಕೊಡ್ತೀವಿ ಅಂದ್ಬಿಟ್ಟು ಸ್ಟಿಚಿಂಗ್ ಮಾಡೋ ಶರ್ಟು ಪ್ಯಾಂಟ್ ಹೊಲಿತಾರಲ್ಲ ಅವರು ಹಾಕ್ಸ್ಕೊಂಡು ಹೋಗಿದ್ರು. ಎರಡು ಹಾಕ್ಕೊಟ್ಟಿದ್ದೆ. ಒಂದು ಶರ್ಟ್ ಮೇಲೆ ಜೋಬ್ ಮೇಲೆ ಒಂದು ಹೆಸರು ಆ ಥರ ನೇಮು ಹಾಕ್ಕೊಟ್ಟಿದ್ದೆ. ಅದಾದಮೇಲೆ ಸೌಂಡ್ ಕೇಳಿಸ್ತಾ ಇಲ್ಲ. ಮತ್ತು ಇದಾದಮೇಲೆ ಒಬ್ಬರು ಸೀರೆಗೆ ಹಾಕ್ಸಿದ್ರು. ಪಾಪ ಅವರು ಗೃಹ ಪ್ರವೇಶಕ್ಕೆ ಅವ್ರಿಗೆ ರೇಷ್ಮೆ ಸೀರೆನೂ ಕೇಳಿದ್ರಂತೆ. ಅದು ಮೈಸೂರು ಸಿಲ್ಕ್ ಸ್ಯಾರಿ ಬಂದ್ಬಿಟ್ಟು 30,000 ರೂಪಾಯಿ ಆಗುತ್ತೆ. ಆದರೆ ಇವರು 15,000 ರೂಪಾಯಿ ಸೀರೆ ತಂದು ಅದಕ್ಕೆ KIC ಅಂತ ಅದು ಎಲ್ಲೋ ಇಟ್ಟಿದ್ದೆ, ಸಿಗ್ತಾ ಇಲ್ಲ ಅದು. ಮಾಡಿದ್ದೆ ಅದು KIC ಅಂತ ತೋರಿಸ್ತೀನಿ ಒಂದು ನಿಮಿಷ. ಸಿಗಲಿಲ್ಲ ಫ್ರೆಂಡ್ಸ್, ಅದು ಎಲ್ಲೋ ಹಾಕ್ಬಿಟ್ಟಿದ್ದೀನಿ. ಸಿಕ್ತಾಗ ಬೇಕಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅದು ಒಂದು ಅದರ ಥರನೇ ಹಾಕ್ಸಿ ಟ್ರೈ ಮಾಡಿ ಮತ್ತೆ ಅದನ್ನು ಹಾಕಿ ಕೊಟ್ಟಿದ್ದೆ ನಾನು, ಹಾಕ್ಕೊಟ್ಟೆ. ಒಂದು 4-5 ಸೀರೆಗೆ ಹಾಕ್ಸ್ಕೊಂಡ್ರು. ಅದು ಗೃಹ ಪ್ರವೇಶಕ್ಕೆ ಕೊಡೋಕ್ಕೆ ಪಾಪ ಅವರು ರೇಷ್ಮೆ ಸೀರೆನೇ ಕೇಳ್ತಿದ್ದಾರೆ. ಅದು 30,000 ರೂಪಾಯಿದು ಮೈಸೂರು ಸಿಲ್ಕ್ ಸ್ಯಾರಿನೇ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು ಅದರಲ್ಲಿ ಅವರೇ ಮಾರ್ಕ್ ಮಾಡ್ಕೊಂಡ್ಬಂದಿದ್ರು ಸೀರೆ. ಮಾಮೂಲಿ ರೇಷ್ಮೆ ಸೀರೆ ಹೇಗಿರುತ್ತೆ, ಅದು ಎಲ್ಲಿರುತ್ತೆ ಅದು ನೋಡಿಕೊಂಡು ಅವ್ರು ನಮ್ಗೆ ಮೊದಲು ಹೇಳಲಿಲ್ಲ. ಅವರು ಒಂದೇ ನಂಬರ್ದು ಒಂದೇ ನಾನು ತಗೊಂಡಿದ್ದು, ರೆಡಿ ಮಾಡಿಸಿದ್ದು. ಅವ್ರು ನೋಡಿದ್ರೆ 3 ಸೀರೆಗೆ ಬೇರೆ ಬೇರೆ ನಂಬರ್ ಹಾಕ್ಸ್ಬೇಕಾಗಿತ್ತು, ಲಾಸ್ಟಲ್ಲಿ ಒಂದೊಂದು ನಂಬರ್ ಚೇಂಜ್ ಮಾಡಿಸ್ಬೇಕಾಗಿತ್ತು ಅಂದರು. ಮೊದಲೇ ಹೇಳಿದರೆ ಅವ್ರಿಗೆ ಹೇಳಿದರೆ ಚೇಂಜ್ ಮಾಡಿಕೊಡ್ತಿದ್ರು, ಒಂದು ನಂಬರ್ನ ಚೇಂಜ್ ಮಾಡಿಕೊಟ್ಟಿದ್ರೆ ಆಗುತ್ತೆ. ಆದರೆ ನಾವು ಮಾಡೋಕ್ಕಾಗಲ್ಲ ಇದು, ಏನಿದ್ರು ಡಿಸೈನರ್ ಹತ್ರನೇ ಹೇಳಿ ಮಾಡಿಸ್ಬೇಕು. ಇದೆಲ್ಲ ಲೋಗೋಗಳೆಲ್ಲ ಮಾಡಿಕೊಡ್ತಾರೆ. ನಾವು ಯಾವ ಸೈಜ್ ಹೇಳಬೇಕು, ಅಗಲ ಎಷ್ಟು ಉದ್ದ ಎಷ್ಟು ಅಂತ ಹೇಳಿದ್ರೆ ಆ ಸೈಜಿಗೆ ನಮ್ಗೆ ರೆಡಿ ಮಾಡಿಕೊಡ್ತಾರೆ. ಇದನ್ನು ಮಾಡಿಸ್ದಾಗಲೂ ಅಷ್ಟೇ ಆ ಸರ್ರು 12 ಇಂಚ್ ಬೇಕು ಅಂತ ಹೇಳ್ತಿದ್ದಾರೆ. 12 ಇಂಚು ಅಂದರೆ ಇಷ್ಟು ಉದ್ದ ಬರುತ್ತೆ. ಅವ್ರೇನು ಮಾಡಿಬಿಟ್ರು, ಮಧ್ಯೆ ಒಂದು, ಆ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು, 4 ಮಾಡಿದರು. ಆಮೇಲೆ ಹೇಳಿ ಅವ್ರಿಗೆ ಹೆಂಗೆಂಗೋ ಮಾಡಿ ಕೊನೆಗೆ ಈ ಸೈಜಿಗೆ ಮಾಡಿದ್ದೀವಿ. ಅವ್ರೇನಿದ್ರು ಒಂದು ಪಾಕೆಟ್ ಮೇಲೆ ಅಂತ ಹೇಳಿದರೆ ಮಾಡಿಕೊಡ್ತಿದ್ವಿ. ಆದರೆ ಅವರು ಸರಿಯಾಗಿ ಹೇಳ್ದೇ ಕೊನೆಗೆ ನಾವೇ ಆಮೇಲೆ ಐಡಿಯಾ ಮಾಡಿ ಆ ಪಾಕೆಟ್ ಮೇಲೆ ಎಷ್ಟು ಬೇಕು ಅಳತೆ ಮಾಡಿ 4 ಇಂಚು 4 ಇಂಚಿಗೆ ರೆಡಿ ಮಾಡಿಸ್ದೆ. ಆಮೇಲೆ ರೆಡಿ ಮಾಡಿಕೊಟ್ಮೇಲೆ ಅವ್ರು ಓಕೆ ಅಂದರು. ನೋಡಿ, ಈ ಥರ ಅಳತೆಗೂ ಇರಬೇಕು ಕರೆಕ್ಟಾಗಿ, 4 ಇಂಚು 5 ಇಂಚು 1 ಇಂಚಿಗೂ ಮಾಡಿಕೊಡ್ತಾರೆ. ನಾವೇನು ಕೊಡ್ತೀವಿ ಅದನ್ನು ಒಂದೊಂದು ಇಂಚಿಗೂ ರೆಡಿ ಮಾಡಿಕೊಡ್ತಾರೆ. ಬೇಕು ಅಂದರೆ ನೀವು ಈ ಥರ ಲೋಗೋಗಳು ಎಲ್ಲನೂ ಬೇಕಾದರೆ ಹಾಕ್ಸ್ಕೋಬೋದು. ಹಾಗೆ ಈ ಥರ ಲೋಗೋಗಳು ಇನ್ನೂ ಹೇಳಿದ್ನಲ್ಲ, ಅದೊಂದು ಅದ್ಯಾವುದೋ ಒಂದು ಹುಡುಗ ಇದು ಮಾಡಿದ್ದು. ಆದರೆ ನಾವು ಫಸ್ಟು ಪರ್ಚೇಸ್ ಮಾಡಬೇಕಾದ್ರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇವ್ರು ಆಲ್ರೆಡಿ ಫಸ್ಟ್ ತೊಗೊಂಡಾಗ ತೊಗೊಂಡ್ರು ಇವಾಗ ಸುಮಾರು ಕೋಟ್ಗಳಿಗೆ ಹಾಕ್ಸಿದ್ದಾರೆ, ಹಂಗಾಗಿ ಏನಿಲ್ಲ. ಇದು ಬ್ಲೌಸ್ ಡಿಸೈನ್ ಆದರೆ ನಮ್ಗೆ ಯೂಸ್ ಆಗುತ್ತೆ, ಆದರೆ ಇದ್ರದ್ದನ್ನ ಪರ್ಚೇಸ್ ಮಾಡೋದು ನಮಗೇನು ಯೂಸ್ ಇಲ್ಲ. ಹಾಗಾಗಿ ಇದು ಫಸ್ಟು ನಾವು ಏನು ಪರ್ಚೇಸ್ ಮಾಡ್ತೀವಿ ಅದು ಅಮೌಂಟು ಕೊಡಲೇಬೇಕಾಗುತ್ತೆ. ಅವ್ರಿಗೆ ಇಷ್ಟ ಹೇಳ್ತಾರೆ ಅವರು, ಇಷ್ಟು ಇಂಚಿಗೆ ಅಂದರೆ ಅವ್ರು ಇಷ್ಟು ಇಂಚಿಗೆ ಇಷ್ಟು ಅಮೌಂಟ್ ಆಗುತ್ತೆ ಅಂತ. ಅಷ್ಟು ಅಮೌಂಟ್ ಪೇ ಮಾಡಿದ್ರೇ ಅವ್ರು ನಮ್ಗೆ ರೆಡಿ ಮಾಡಿ ನಮಗೆ ಇಮೇಲ್ ID ಮಾಡಿ ಕಳಿಸ್ತಾರೆ. ನಿಮಗೂ ಯಾರಿಗಾದರೂ ಈ ಥರ ಲೋಗೋಗಳು ಇಲ್ಲ ಹೆಸರು ಇನ್ನು ಬೇರೆ ಬೇರೆ ಥರದ್ದು ಏನಾದರೂ ಬೇಕೆಂದರೆ ಒಂದು ಕಮೆಂಟ್ ಮಾಡಿ. ಬೇಕು ಅಂದರೆ ನಾನು ಕಡಿಮೆ ಇದಕ್ಕೆ ಮಾಡಿಕೊಡ್ತೀನಿ. ಯಾರಾದರೂ ಇದ್ದರೆ ಈ ಥರ ಲೋಗೋಗಳ್ಸು, ಹೆಸ್ರುಗಳು, ಲೆಟರ್ಸು ಆ ಥರ ಏನೇ ಬೇಕು ಅಂದ್ರೂ ಹಾಕ್ಕೊಡ್ತೀನಿ, ಓಕೆನಾ? ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಇರೋದ್ರಿಂದ ಇದು ಈ ಥರ ತುಂಬ ಇದ್ದಾವೆ. ಅದೇ ಹೇಳ್ದಂಗೆ ನಾನು ಸುಮಾರು ಒಂದಷ್ಟು ಹಾಕಿದ್ದೀನಿ. ಕೆಲವ್ರಿಗೆ ಗೊತ್ತೇ ಇಲ್ಲ, ಗೊತ್ತಿರೋರ್ಗೆ ಹಾಕ್ಕೊಟ್ಟಿದ್ದೀನಿ. ನೀವು ಯಾರಾದರೂ ವಿಡಿಯೋ ನೋಡ್ತಿರೋರಿಗೆ ಬೇಕು ಈ ಥರದ್ದು ಏನಾದರೂ ಅಂತಂದರೆ ಕಮೆಂಟ್ ಮಾಡಿ, ಓಕೆನಾ? ಇನ್ನೂ ಈ ಥರ ಇವಾಗ ಅದು ರೆಡಿ ಮಾಡೋಣ ಬನ್ನಿ. ಈಗ ಈ ಕೋಟ್ಗೆಲ್ಲ ಇದು ಜೋಬ್ ಪಾಕೆಟ್ ತೆಗೆದು ಸ್ಟಿಚ್ ಮಾಡಿದ್ನಲ್ಲ, ಇವಾಗ ಹಂಗೆ ಅಟ್ಯಾಚ್ ಮಾಡಿದ್ದೀನಿ. ಈಗ ಲೋಗೋ ಹಾಕ್ಬಿಟ್ಟು ಹಾಗೆ ಸ್ಟಿಚ್ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲದಕ್ಕೂ ಹಾಕಿದೆ, ಎರಡಕ್ಕೆ ಮಾತ್ರ ಜೋಬಿಲ್ಲ. ಆ ಜೋಬ್ ಇಲ್ಲದೆ ಇರೋದು ಕೂರ್ಸೋಕ್ಕೆ ಸ್ವಲ್ಪ ಕಷ್ಟ ಆಯಿತು, ಹಂಗಾಗಿ ಹಾಗೆ ಇಟ್ಟಿದ್ದೀನಿ. ಅದು ಕೇಳಿಬಿಟ್ಟು ಮಾಡೋಣ ಅಂತ ನೋಡಿ, ಜೋಬೆಲ್ಲ ತೆಗೆದು ಹಾಗೇ ಸ್ಟಿಚ್ ಮಾಡಿದ್ದೀನಿ. ಇವಾಗೆಲ್ಲ ಇದು ಫೋಲ್ಡ್ ಮಾಡಿ ಕೊಡಬೇಕು. ನಿಮಗೂ ಯಾರಿಗಾದರೂ ಈ ಥರ ಲೋಗೋಸ್ ಬೇಕು, ಹಾಕ್ಕೊಡ್ಬೇಕು ಅಂದರೆ ನೀವು ಕಮೆಂಟ್ ಮಾಡ್ಬೋದು, ನಾನು ಹಾಕ್ಕೊಡ್ತೀನಿ. ಯಾವ ಥರ ಲೋಗೋ ಆದರೂ ಪರವಾಗಿಲ್ಲ. ನೀವು ನಮಗೆ ರೆಡಿ ಯಾವ ಥರ ಲೋಗೋ ಬೇಕು ಅಂತ ನಮ್ಗೆ ಫಸ್ಟ್ ಕಳಿಸಿದ್ರೆ ನಾವು ಅದನ್ನ ಪರ್ಚೇಸ್ ಮಾಡಿ ನಿಮ್ಗೆ ಯಾವ ಥರ ಬೇಕು, ಯಾವ ಸೈಜಲ್ಲಿ ಬೇಕು ಹಾಕ್ಕೊಡ್ತೀವಿ, ಓಕೆನಾ? ಶರ್ಟು, ಪ್ಯಾಂಟು ಯಾವ ಥರದ್ದು ಈ ಥರ ಕೋಟ್ಗಳಿಗೆ ಜಾಸ್ತಿ ಯೂಸ್ ಮಾಡೋದು, ಒಂದೇ ಥರದ್ದು ಯೂನಿಫಾರ್ಮ್ಗಳಿಗೋಸ್ಕರ ಯೂಸ್ ಮಾಡೋದು ಈ ಥರ ಲೋಗೋಸು. ನಿಮ್ಗೆ ಯಾವ ಥರ ಲೋಗೋಸ್ ಬೇಕು ಅಂದ್ರೂ ಹಾಕ್ಕೊಡ್ತೀನಿ, ಓಕೆನಾ? ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಲೋಗೋಸ್ ನಾನು ಎಲ್ಲದಕ್ಕೂ ಹಾಕಿದ್ದೀನಿ, ರೆಡಿ ಆಗಿದೆ. ಇನ್ನು ಎರಡು ಮಾತ್ರ ಅದೇ ಇದು ಜೋಬಿಲ್ಲ, ಜೋಬಿಲ್ಲಿ ಫ್ರೇಮಲ್ಲಿ ಕೂರ್ಸೋಕೆ ಆಗ್ತಾಯಿಲ್ಲ. ನೋಡೋಣ, ಅವನು ಕೇಳಿಬಿಟ್ಟು ಕೂರಿಸ್ಬೇಕು. ಇಲ್ಲಿ ಅದು ಚಿಕ್ಕ ಫ್ರೇಮ್ ಹಾಕಿದೆ, ಅದು ಆಗ್ತಾಯಿಲ್ಲ. ಅದಕ್ಕೆ ನೋಡೋಣ, ಟ್ರೈ ಮಾಡ್ತೀನಿ ಇನ್ನೊಂದು ಸಲ, ಆಮೇಲೆ ಹಾಕೋಣ, ಸುಮ್ಮನೆ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಇದೆಲ್ಲ ಸ್ಟಿಚಿಂಗ್ ಮಾಡಿದೆ. ಈಗ ಆಗಿದೆ ನೋಡಿ, ಈ ರೀತಿ ಲೋಗೋಸ್ ಎಲ್ಲ ಹಾಕಿದ್ದೀನಿ, ಓಕೆನಾ? ನಿಮಗೂ ಯಾರಿಗಾದರೂ ಈ ಥರ ಲೋಗೋಸ್ ಬೇಕು ಅಂದರೆ ಕಮೆಂಟ್ ಮಾಡ್ಬೋದು. Thank you for watching friends.